ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಿಹಾರದಲ್ಲಿ ಎರಡು ಹಂತದ ಚುನಾವಣೆ ಮುಗಿದಿದೆ. 67.14% ವೋಟಿಂಗ್ ಆಗಿತ್ತು ಎರಡನೇ ಹಂತದಲ್ಲಿ. ಇನ್ನೇನು ರಿಸಲ್ಟ್ 14ನೇ ತಾರೀಕು ಬರುತ್ತೆ. ಆದರೆ ರಿಸಲ್ಟ್ಗೂ ಮೊದಲೇ ಎಕ್ಸಿಟ್ ಪೋಲ್ ರಿಸಲ್ಟ್ಸ್ ಬಂದಿದೆ. ಒಂದಲ್ಲ, ಹಲವು ಸಂಸ್ಥೆಗಳು ನಡೆಸಿರುವಂತಹ ಎಕ್ಸಿಟ್ ಪೋಲ್ ರಿಸಲ್ಟ್ಸು ನನ್ನ ಕಣ್ಣೆದುರುಗಡೆ ಇದೆ. ಈಗ ನಾನು ಹೇಳ್ತಾ ಹೋಗ್ತೀನಿ ಯಾರು ಅಧಿಕಾರಕ್ಕೆ ಬರ್ಬೋದು, ಬಿಹಾರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವವರು ಯಾರು, ಯಾರ ಕೊರಳಿಗೆ ಬಿಹಾರ ಅನ್ನೋ ಪ್ರಶ್ನೆಗೆ ಈಗ ಉತ್ತರ ಬಹುತೇಕ ಸಿಕ್ಕಿದೆ. ಒಟ್ಟು 243 ಕ್ಷೇತ್ರ ಇರೋದು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಬಹುತೇಕ ಈ ಬಾರಿಯ ಚುನಾವಣೆ ಎಷ್ಟರ ಮಟ್ಟಿಗೆ ಜಿದ್ದಾಜಿದ್ದಿ ಇತ್ತು ಅಂದರೆ ಯಾರು ಕೂಡ ಒನ್ ಸೈಡೆಡ್ ಅಂತ ಹೇಳುವಂಥ ಪರಿಸ್ಥಿತಿ ಪ್ರಚಾರದ ಸಂದರ್ಭದಲ್ಲಿ ಇರಲಿಲ್ಲ. ಆದರೆ ಇವತ್ತು ಬಂದಿರುವಂಥ ಎಕ್ಸಿಟ್ ಪೋಲ್ನ ರಿಸಲ್ಟ್ಸ್ ನೋಡಿದ್ರೆ ಒನ್ ಸೈಡ್ ಅನ್ನುವಂಥ ರಿಸಲ್ಟ್ ಬರುತ್ತೆ ಅನ್ನೋದೇ ಇದರಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಪರಿಣಾಮಗಳು ಯಾವ್ಯಾವ ಕಾರಣಕ್ಕಾಗಿ ಅದನ್ನು ನಾನು ಹೇಳ್ತೀನಿ ನಿಮಗೆ. ಹಾಗಾದರೆ ಬಿಹಾರದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ, ಯಾರು ಅಧಿಕಾರದ ಗದ್ದಿಗೆಯನ್ನು ಏರ್ತಾರೆ, ಯಾರು ಎಷ್ಟು ಸ್ಥಾನಗಳನ್ನ ಪಡಿತಾರೆ, BJP JDU ಮೈತ್ರಿಕೂಟ ಎಷ್ಟು ಸ್ಥಾನವನ್ನು ಪಡೆಯುತ್ತೆ, RJD Congress ಹಾಗೂ ವಾಮಪಂಥೀಯ ಪಕ್ಷಗಳ ಮೈತ್ರಿಕೂಟ ಎಷ್ಟು ಸ್ಥಾನಗಳನ್ನ ಪಡೆಯುತ್ತೆ. ನೋಡಿ, 243 ಸೀಟ್ ಟೋಟಲ್ ಇರುವಂಥದ್ದು ವಿಧಾನಸಭಾ ಕ್ಷೇತ್ರಗಳು. ನೋಡಿ, ಒಂದು ದೈನಿಕ್ ಭಾಸ್ಕರ್ ಒಂದು ಸರ್ವೆಯನ್ನು ಮಾಡಿದೆ, ಮತ್ತೊಂದು ಮ್ಯಾಟ್ರಿಜ್ ಅದು ಕೂಡ ಒಂದು ಸರ್ವೆ ಮಾಡಿದೆ. ನಾನು ನಿಮಗೆ ಮತ್ತೆ ಆ್ಯಾವ್ರೇಜ್ ಕೊಡ್ತೀನಿ. ಈ ಬೇರೆ ಬೇರೆ ಸಂಸ್ಥೆಗಳು ಕೊಟ್ಟಿರೋದು ಅಷ್ಟೇ ಅಲ್ಲದೆ ಎಲ್ಲ ಸಂಸ್ಥೆಗಳು ನಡೆಸಿರುವಂತಹ ಸರ್ವೆ ಆ್ಯಾವ್ರೇಜ್ ತೆಗೆದ್ರೆ ಯಾರಿಗೆ ಎಷ್ಟು ಸ್ಥಾನ ಬರುತ್ತೆ ಅನ್ನೋ ಲೆಕ್ಕವನ್ನು ನಾನು ನಿಮಗೆ ಹೇಳ್ತೀನಿ. ಮೊದಲು ನಾನು ನಿಮಗೆ ಹೇಳುವಂಥದ್ದು ದೈನಿಕ್ ಭಾಸ್ಕರ್ ಸರ್ವೆ ಏನು ಹೇಳ್ತಾ ಇದೆ ಅಂತ ಹೇಳಿ. 243 ಸ್ಥಾನಗಳ ಪೈಕಿ ದೈನಿಕ್ ಭಾಸ್ಕರ್ ಹೇಳ್ತಾ ಇರುವಂಥ ಪ್ರಕಾರ ಅವರು ಮತ್ತೆ ಕ್ಲಿಯರಾಗಿ ಕೊಡ್ತಾ ಇದ್ದಾರೆ ಇಷ್ಟೇ ಸ್ಥಾನ ಅಂತ. ಇಲ್ಲಿಂದ ಇಲ್ಲಿಯವರೆಗೆ ಕೆಲವರು ಒಂದು 5-10 ಡಿಫ್ರೆನ್ಸ್ ಇಟ್ಕೊಂಡು ಕೊಡ್ತಾರೆ, ಆ ರೀತಿ ಕೊಡ್ತಾ ಇಲ್ಲ ಅವರು. ಎಕ್ಸಾಕ್ಟ್ ನಂಬರ್ ಕೊಡ್ತಾ ಇದ್ದಾರೆ ದೈನಿಕ್ ಭಾಸ್ಕರ್ ಅವರು. ಇಷ್ಟೇ ಸೀಟ್ ಬರುತ್ತೆ NDA ಮೈತ್ರಿಕೂಟಕ್ಕೆ, ಅಂದರೆ BJP JDU ಮೈತ್ರಿಕೂಟಕ್ಕೆ ಇಷ್ಟೇ ಸೀಟ್ ಬರುತ್ತೆ, RJD Congress ಮೈತ್ರಿಕೂಟಕ್ಕೆ ಇಷ್ಟೇ ಸೀಟ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಎಷ್ಟು ಸೀಟು? ನೋಡಿ, ದೈನಿಕ್ ಭಾಸ್ಕರ್ ಸರ್ವೆ ಪ್ರಕಾರ NDA ಮೈತ್ರಿಕೂಟಕ್ಕೆ, BJP JDU ಮೈತ್ರಿಕೂಟಕ್ಕೆ 131 ಸ್ಥಾನಗಳು ಸಿಗುತ್ತೆ ಅನ್ನುವಂಥ ಅಂಕಿಅಂಶವನ್ನು ದೈನಿಕ್ ಭಾಸ್ಕರ್ ಕೊಟ್ಟಿದೆ. ಅಲ್ಲಿಗೆ ಕ್ಲಿಯರ್ ಮೆಜಾರಿಟಿ ಬರುತ್ತೆ NDAಗೆ ಅಂತೇಳಿ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಹಾಗಾದರೆ RJD Congress ವಾಮಪಂಥೀಯ ಪಕ್ಷಗಳ ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ ಬರುತ್ತೆ? ಅವ್ರು ಹೇಳ್ತಾ ಇರುವ ಪ್ರಕಾರ ನಿಮ್ಗೆ ಅಲ್ಲೇ ಲೆಕ್ಕ ಸಿಕ್ಬಿಡುತ್ತೆ. 131 ಅವ್ರಿಗೆ ಬರುತ್ತೆ ಅಂದರೆ ಈ INDIA ಇಂಡಿ ಮೈತ್ರಿಕೂಟಕ್ಕೆ 112 ಸ್ಥಾನಗಳು ಬರುತ್ತೆ ಅಂತ ಅದು ಹೇಳ್ತಾರೆ. ಅಂದರೆ ಭಾಳ ದೊಡ್ಡ ಡಿಫ್ರೆನ್ಸ್ ಅಂತ ಹೇಳ್ತಾ ಇಲ್ಲ ಇವರು. ಇವ್ರು 112 ಆದರೆ ಅವ್ರದ್ದು 131, 19 ಸ್ಥಾನ ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನು ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಮತ್ತೊಂದು ಸರ್ವೆ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಇವರು ನಂಬರ್ನ ಬಹುತೇಕ ಒನ್ ಸೈಡ್ ಎಲೆಕ್ಷನ್ ಇದು ಅನ್ನೋ ರೀತಿ ಕೊಟ್ಟಿದ್ದಾರೆ. ಮ್ಯಾಟ್ರಿಜ್ ರಿಪೋರ್ಟ್ ಪ್ರಕಾರ, ಸರ್ವೆ ರಿಪೋರ್ಟ್ ಪ್ರಕಾರ ಇಂಡಿ ಒಕ್ಕೂಟ ಅಂದರೆ RJD, Congress, ವಾಮಪಂಥೀಯ ಪಕ್ಷಗಳ ಮೈತ್ರಿಕೂಟಕ್ಕೆ 90 ಸ್ಥಾನಗಳು ಬರುತ್ತೆ ಅಂತ ಹೇಳ್ತಾ ಇದೆ. 243ರಲ್ಲಿ 90 ಸ್ಥಾನ ಇಂಡಿ ಮೈತ್ರಿಕೂಟಕ್ಕೆ ಬರುತ್ತೆ ಅನ್ನೋದಾದರೆ NDA ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ ಬರುತ್ತೆ, BJP JDU ಮೈತ್ರಿಕೂಟಕ್ಕೆ ಎಷ್ಟು ಸ್ಥಾನ ಬರುತ್ತೆ ಅಂದರೆ 147ರಿಂದ 167 ಸ್ಥಾನಗಳನ್ನ ಪಡೆಯಬಹುದು. ನೋಡಿ ಎಷ್ಟು ಡಿಫ್ರೆನ್ಸು, ಹೆಚ್ಚು ಕಡಿಮೆ ಈಗ 167 ಅಂತ ತಗೊಳ್ಳೋದಾದರೆ ನಿಮಗೆ 77 ಸೀಟ್ ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳ್ದಂಗಾಯ್ತು. ಓ ಮೈ ಗಾಡ್, ನೀವು ಯಾರೇ ತಗೊಂಡ್ರು 67 ಸೀಟ್ ಡಿಫ್ರೆನ್ಸು, ಇದು ಬಿಗ್ಗೆಸ್ಟ್ ಮಾರ್ಜಿನ್. ಹಾಗೇನಾದರೂ ಆಗಿದ್ದೇ ಆದರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ NDA ಮೈತ್ರಿಕೂಟ ಬಿಹಾರದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ವರದಿಯನ್ನು ಈಗ ಮ್ಯಾಟ್ರಿಜ್ ಕೊಡ್ತಾ ಇದೆ. ಇನ್ನು ನೀವು ಈ ರೀತಿಯ ಸರ್ವೆಗಳ ಸರಾಸರಿನ ಆವ್ರೇಜ್ ತಗೊಳ್ಳೋದಾದರೆ ಒಂದು 70ರಿಂದ 90 ಸ್ಥಾನಗಳು ಇಂಡಿ ಮೈತ್ರಿಕೂಟಕ್ಕೆ ಅಂತ ಬಂದಿದೆ. ಹಾಗೆ NDA ಮೈತ್ರಿಕೂಟಕ್ಕೆ 140 ಸ್ಥಾನಗಳು ಬರುತ್ತೆ ಅಂಥೇಳಿ ಸರ್ವೆಗಳ ಸರ್ವೆ ಸರಾಸರಿ ಹೇಳ್ತಾ ಇದೆ ಅನ್ನುವಂಥದ್ದು. ಬಹುಶಃ ಈ ರಿಸಲ್ಟ್ ನೋಡ್ತಾ ಇದ್ದರೆ ಈ ಬಾರಿ NDA ಬಿಹಾರದಲ್ಲಿ ಅಧಿಕಾರಕ್ಕೆ ಬರೋದು ಯಾವ ಅನುಮಾನವೂ ಇಲ್ಲ ಅನ್ನೋದನ್ನು ಈ ಸರ್ವೆಗಳು ಹೇಳ್ತಾ ಇದೆ. ಗೊತ್ತಿಲ್ಲ, ಯಾಕಂದರೆ ನೋಡಿ ಸರ್ವೆಗಳು ಕೆಲವು ಸಂದರ್ಭದಲ್ಲಿ ಸತ್ಯ ಆಗುತ್ತೆ, ಇನ್ನು ಕೆಲವು ಸಂದರ್ಭದಲ್ಲಿ ಭಾಳ ಅಂತರ ಇರುತ್ತೆ, ಡಿಫ್ರೆನ್ಸ್ ಇರುತ್ತೆ, we don't know. But ಈ ಬಾರಿ ನೋಡಿ ಎಲ್ಲೋ ಒಂದು ಸರ್ವೆ ಹಂಗೆ ಹೇಳ್ತಾ ಇದೆ, ಮತ್ತು ಉಳಿದೆಲ್ಲ ಹಿಂಗೆ ಹೇಳ್ತಾ ಇದೆ, ಇಲ್ಲ ಮೂರು ಸರ್ವೆ ಆ ರೀತಿ ಹೇಳ್ತಾ ಇದೆ, ಮೂರು ಸರ್ವೆ ಈ ರೀತಿ ಹೇಳ್ತಾ ಇದೆ, ಈ ರೀತಿ ಇಲ್ಲ. ಬಹುತೇಕ ಎಲ್ಲ ಸರ್ವೆಗಳು NDAಗೆ ಮೆಜಾರಿಟಿ ಅನ್ನೋದನ್ನೇ ಹೇಳ್ತಾ ಇದೆ. 10 ಸೀಟ್ ಜಾಸ್ತಿ ಬರ್ಬೋದು, 10 ಸೀಟ್ ಕಡಿಮೆ ಬರ್ಬೋದು. ಕೆಲವರು ಇಲ್ಲಪ್ಪ 60 ಸೀಟ್ ಜಾಸ್ತಿ ಇನ್ನೂ ಮೆಜಾರಿಟಿಗಿಂತ ಬರುತ್ತೆ ಅಂತ ಹೇಳ್ಬೋದು, ಇಲ್ಲ ಇನ್ನು ಕೆಲವರು ಇಲ್ಲ ಮೆಜಾರಿಟಿಗೆ ಏನು ಬೇಕು ಅದಕ್ಕಿಂತ ಒಂದು 10 ಸೀಟ್ ಜಾಸ್ತಿ ಬರುತ್ತೆ ಅಷ್ಟೇ ಅಂತ ಹೇಳ್ಬೋದು. Whatever the difference, but ಅಧಿಕಾರದ ಗದ್ದಿಗೆಗೆ ಇರೋದು NDA ಅಂತ ಹೇಳಿ ಈ ಸರ್ವೆಗಳು ಹೇಳ್ತಾ ಇದೆ. ಸರಿ ಅನ್ಸುತ್ತಾ? ಇದೇ ರೀತಿಯ ಫಲಿತಾಂಶ ಬರ್ಬೋದಾ? BJP JDU ಮೈತ್ರಿಕೂಟವೇ ಬಿಹಾರದಲ್ಲಿ ಅಧಿಕಾರದ ಗದ್ದುಗೆಗೆ ಇರ್ಬೋದಾ? ಅಥವಾ ಇಲ್ಲ ಈ ಸರ್ವೆಗಳೆಲ್ಲ ಸುಳ್ಳಾಗುತ್ತೆ, RJD Congress ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತೀರಾ? ನಿಮ್ಮ ಪ್ರಕಾರ ಯಾರು ಬಿಹಾರದಲ್ಲಿ ಅಧಿಕಾರಕ್ಕೆ ಏರ್ಬೋದು? ಈ ಸರ್ವೆಗಳು ಸತ್ಯ ಆಗ್ಬೋದಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು PublicFirst ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.